ಜೈ ಗುರುದೇವ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಒಂದು ಕಾಮನ್ ಥಿಂಗ್ಸ್ ಏನಂತಂದ್ರೆ ಎಲ್ಲರಿಗೂ ಸಮಸ್ಯೆ, ಎಲ್ಲರೂ ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ಆ ಸಮಸ್ಯೆಗೆ ಏನೋ ಒಂದು ಪರಿಹಾರ ಹುಡ್ಕೋಬೇಕಂತ ಹೇಳಿ ನಮಗೆ ನಾವೇ ಕಂಡುಕೊಂಡಿರುವಂಥ ಒಂದು ರೂಟ್. ಅದು ಎಲ್ಲಿ ಪರಿಹಾರ ಆಗಿದೆ ನಮಗೆ? ರೇಖಿಯಲ್ಲಿ ಪರಿಹಾರ ಆಗಿದೆ. ಸೊ ನನಗೆ ನನ್ನ ಸಮಸ್ಯೆನ ದೊಡ್ಡದಾಗೇನೆ ಇತ್ತು. ನನ್ನ ಸಮಸ್ಯೆ ಏನಂದ್ರೆ ಬಿಸ್ನೆಸ್. ನಿಮಗೆ ಗೊತ್ತಿರ್ಬೋದು, ಅವಾಗಿಂದ ನಾನು ಬಿಸ್ನೆಸ್ ಬಗ್ಗೆನೇ ಮಾತಾಡ್ತಾ ಇರೋದೀನಿ. ನಂದು ಏನಂತಂದರೆ ನಾನು ಎಕ್ಸ್ಪೋರ್ಟ್ ಮಾಡಬೇಕು ಅಂಥೇಳಿ ಎಲ್ಲ ದುಬೈಗೆ ಹೋಗಿ ಬಂದೆ, ಮೆಂಟ್ರಿಂಗ್ ತೊಗೊಂಡೆ, ಅದ್ರ ಬಗ್ಗೆ ಸಾಕಷ್ಟು ಸ್ಟಡಿ ಮಾಡಿದೆ, ಎಲ್ಲ ಮಾಡ್ತಿದ್ದೆ, ಕೊಟೇಶನ್ ಕಳಿಸ್ತಿದ್ದೆ, ನನ್ನಷ್ಟಕ್ಕೆ ನಾನೇ ಅಫರ್ಮೇಷನ್ ಬರಿತಾ ಇದ್ದೆ, ಗೋಲ್ಸ್ ಹೇಳ್ತಾ ಇದ್ದೆ, ಏನೇನು ಮಾಡ್ಬೇಕು ಎಲ್ಲ ಮಾಡ್ತಾ ಇದ್ದೆ. ಬಟ್ ಕನ್ಸೈನ್ಮೆಂಟ್ ಇನ್ನೇನು ಆರ್ಡ್ರ್ ಕ್ಲೋಸ್ ಆಗಬೇಕು ಅನ್ನೋ ಟೈಮಲ್ಲಿ ಏನೋ ಒಂದು ಕಾರಣ ಹೇಳಿ ರಿಜೆಕ್ಟ್ ಆಗಿಬಿಡೋದು. ತುಂಬ ಬೇಜಾರು ನನಗೆ. ಬೇಜಾರಾಗಿ ಕಣ್ಣಲ್ಲಿ ಅಳುನೇ ಬಂದ್ಬಿಡ್ತಿತ್ತು. ನಾ ಈಗ ಅದನ್ನ ಇನ್ನೂ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರನ್ನ ಬರುತ್ತೆ. ಆ ಟೈಮ್ ಹಂಗಿತ್ತು. ಸೊ ಅವಾಗ ನನ್ನ ಬ್ರದರ್ ಏನು ಮಾಡಿದ್ರು ಅಂದ್ರೆ, ನಾನು ಇಲ್ಲಿ ಬರೋಕ್ಕೆ ಕಾರಣ ನನ್ನ ಬ್ರದರನ್ನೇ, ಇವತ್ತು ಬಂದಿದ್ದಾರೆ ಅವರು, ಹೊನ್ನಪ್ಪಗೌಡ ಅಂತ ಹೇಳಿ. I am sorry. ಅವ್ರು ಏನು ಮಾಡಿದ್ರು ಅಂದರೆ, ನನಗೆ ನೀನು ಎಲ್ಲ ನನ್ನ ಮೈಂಡ್ ಸೆಟ್ ಯಾವ ಥರ ಅಂದರೆ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ರಿಸಲ್ಟ್ ಬೇಕಷ್ಟೇ. ನಾನು ಡೆಡಿಕೇಟೆಡ್ ಆಗಿ ನಾನು ಏನು ಮಾಡ್ಬೇಕು ಮಾಡ್ತಾ ಇದ್ದೀನಿ, ನನಗೆ ರಿಸಲ್ಟ್ ಯಾಕೆ ಬರ್ತಾ ಇಲ್ಲ, ಅದೇ ನನ್ನ ಬ್ಲಾಕೇಜ್. ನೀನೆಲ್ಲ ಕರೆಕ್ಟ್ ರೂಟಲ್ಲಿ ಹೋಗ್ತಾ ಇದೀಯಾ, ಒಟ್ಟು ಸಮ್ವೇರ್ ನೀನು ಎಲ್ಲ ಸ್ಟ್ರಕ್ ಆಗಿದೆಯಾ, ನಿನ್ನ ಬ್ಲಾಕೇಜಸ್ ಇದೆ, ನಿನಗೊಬ್ರು ಗುರುಗಳು ಬೇಕು. ಸೊ ಅವಾಗ ನೀನು gurudutt ಸರ್ ಕ್ಲಾಸಿಗೆ ಜಾಯ್ನ್ ಆಗಂತ ಅವರೇ ನಾನು ಜಾಯಿನ್ ಮಾಡಿಸಿದ್ದು. 20,000 ಕಟ್ಟಿ ಅವ್ರು ನಾನು ಜಾಯಿನ್ ಮಾಡಿಸಿದ್ರು. ನಾನು ನಿನಗೆ ಹ್ಯಾಂಡ್ ಲೋನ್ ಕೊಡ್ತಾ ಇದ್ದೀನಿ, ನೀನು ಬಿಸ್ನೆಸ್ ಮಾಡಿ ಎಕ್ಸ್ಪೋರ್ಟ್ ಮಾಡಿ ನಿನ್ನ ಪ್ರಾಡಕ್ಟ್ ಕಳಿಸಿ ನನಗೆ ದುಡ್ಡು ಕೊಡು, ಅಲ್ಲಿವರೆಗೂ ನೀನು ನನ್ನ ದುಡ್ಡು ಕೇಳಲ್ಲ, ತಗೋ ನೀನು ಮೊದಲು ಹೋಗು ಅಂತೇಳಿ ನನಗೆ 20,000 ಕೊಟ್ಟು ಡೈಮಂಡ್ ಮೆಂಬರಿಗೆ ಜಾಯಿನ್ ಮಾಡಿದ್ರು. ಎಲ್ಲ ಇದೆ, ಲಕ್ಸುರಿ ಕಾರ್ ಇದೆ, 2 ರೂಪಾಯಿ ಹವಾ ಇಲ್ಲ ಅಂದ್ರೆ ಮುಂದೆ ಹೋಗಲ್ಲ ಅದು, ಹೌದಾ? ಸೊ ಆ ಸಿಚುವೇಶನ್ ಅಲ್ಲಿ ನಾನಿದ್ದಾಗ ನನಗೇನು ಗೊತ್ತಿಲ್ಲ, ರೇಖಿನೂ ಗೊತ್ತಿಲ್ಲ, gurudutt ಸರ್ ಆ್ಯಡ್ ನೋಡಿಲ್ಲ, ಏನೂ ಇಲ್ಲ. ನಾ ಏನ್ ಮಾಡಿದೆ, ನನ್ನ ಸ್ವಭಾವ ಏನಂದ್ರೆ ಏನಾದ್ರೂ ಜಾಯಿನ್ ಮಾಡಿನಂದ್ರೆ ಅದನ್ನ ಸರಿಯಾಗಿ ಮುಂದೆ ಹೋಗೋದು ನನ್ನ ಕೆಲಸ. ಇವ್ರ ಕ್ಲಾಸ್ ಬೆಳಗ್ಗೆ ಇರುತ್ತೆ ಅಂತ ನಾನು ರೆಗ್ಯುಲರ್ ಆಗಿ ಇದಕ್ಕಿಂತ ಮೊದಲು ಯೋಗ ಗೀಗ ಎಲ್ಲ ಮಾಡ್ತಾ ಇದ್ವಿ. ನಾವು 5 o'clock ಹೇಳ್ತಾ ಇದ್ದೆ, 7ವರೆಗೂ ಯೋಗ ಮಾಡ್ತಿದ್ದೆ. ಯೋಗ ಸ್ಟಾಪ್ ಮಾಡಿದೆ, ಇವ್ರ ಕ್ಲಾಸ್ ಜಾಯಿನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ.
ನೋಡಿದೆ, ಅವ್ರು ಹೇಳಿದ್ದೇನು ಅರ್ಥ ಆಗ್ಲಿಲ್ಲ, ತಲೆ ಹೋಗ್ಲಿಲ್ಲ. ಏನಪ್ಪ ಇದು, ಏನು ಅರ್ಥನೇ ಆಗ್ತಾ ಇಲ್ಲ, ನಾ ಏನೇನೋ ಸ್ಟ್ರಗಲ್ ಮಾಡಿದ್ನಿ, ಅಲ್ಲೇ ರಿಸಲ್ಟ್ ಬಂದಿಲ್ಲ, ಇಲ್ಲೇ ರಿಸಲ್ಟ್ ಬರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಒಳಗೊಳಗೆ ಕೊರಗ್ತಾ ಇತ್ತು. ಬಟ್ ಅದು ಕಂಪ್ಲೀಟ್ ಆಗಿ ನಾನು ಇವ್ರ ಬಗ್ಗೆ ಗೊತ್ತಿಲ್ವಲ್ಲ, ನೋಡೋಣ ಅವ್ರು ಏನ್ ಹೇಳ್ತಾರೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರು ಏನ್ ಹೇಳ್ತಾ ಇದ್ರು ಪ್ರತಿ ಒಂದನ್ನು ಆ ಗೋಲ್ಸ್ ರೈಟಿಂಗ್ ಅಂದ್ರೆ ಕಂಪ್ಲೀಟ್ ಆಗಿ ಗೋಲ್ ಬರೆಯೋದು, ಅವ್ರು ಯಾವ ತರ ಹೇಳ್ತಾರೆ ಅದು ವಿಡಿಯೋಸ್ ಎಲ್ಲ ವಾಚ್ ಮಾಡೋದು, ಕರ್ಣ reiki ಅಂದ್ರೆ ಏನು ಅದನ್ನೆಲ್ಲ ಸಿಂಬಲ್ಸ್ ನಾನು ಪ್ರಾಕ್ಟೀಸ್ ಮಾಡೋದು, ಮತ್ತೆ ಉಸುಯಿ reiki ಪ್ರಾಕ್ಟೀಸ್ ಮಾಡೋದು, ಅವನ್ನೆಲ್ಲ ನೋಟ್ಸ್ ಮಾಡ್ಕೊಳ್ಳೋದು, ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ಹೋದೆ. ಅವ್ರು ಅವಾಗೇನೋ ಅವ್ರ ಗೃಹ ಪ್ರವೇಶ ಏನೋ ಇತ್ತು, ಸ್ವಲ್ಪ ದಿವಸ ಲೇಟಾಗಿ ನಮ್ಮ ದೀಕ್ಷೆ ಆಯ್ತು. ಸ್ವಲ್ಪ ದಿನ ನನಗೇನು ಗೊತ್ತನೇ ಆಗ್ಲಿಲ್ಲ. ಆಮೇಲೆ ಅವ್ರದ್ದು ದೀಕ್ಷೆ ತಗೊಂಡೆ. ಫಸ್ಟ್ ಟೈಮ್ ದೀಕ್ಷೆ ತಗೊಂಡಾಗ ಏನು ವರ್ಕ್ ಆಗ್ಲಿಲ್ಲ, ಸೆಕೆಂಡ್ ಟೈಮ್ ದೀಕ್ಷೆ ತಗೊಂಡಾಗ ಏನು ವರ್ಕ್ ಆಗ್ಲಿಲ್ಲ, ಥರ್ಡ್ ಟೈಮ್ ದೀಕ್ಷೆ ತಗೊಂಡಾಗ it is amazing, ನನ್ನಲ್ಲಿ ಒಂದು ವೈಬ್ರೇಷನ್ ಬಂತು.
ಹೊರಟ್ರಾ? ಹೊರಟ್ರಾ?
ಸೊ ಅವಾಗ ನನಗೆ
ಓಕೆ.
It's okay, ನೀವು ಹೋಗಿ.
ರಿಸಲ್ಟ್ ಅವಾಗಿಂದ ಸ್ಟಾರ್ಟ್ ಆಯ್ತು.
Very nice.
ಅವಾಗ ನನಗೆ ಅಷ್ಟು ಇದು ನಂದು ಏನು blockages ಒಂದೊಂದೇ ಒಂದೊಂದೇ ಕ್ಲಿಯರ್ ಆಗ್ಕೊಂತ ಬಂತು.
You want to say thank you note?
ಮತ್ತೆ ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂತು. ಅವಾಗ ನಾ ಏನು ಹೇಳ್ತಿದ್ದೆ ಮೊದಲು, ಈಗ ನಾ ಕೆಲಸ ಮಾಡಿದ್ದೀನಿ, ಇದಕ್ಕೆ ನನಗೆ ರಿಸಲ್ಟ್ ಬೇಕು. ಆದ್ರೆ ಸರ್ ಹೇಳಿದ್ಮೇಲೆ ಒಂದು ಸೆಷನ್ ಅಲ್ಲಿ ಗೊತ್ತಾಯ್ತು, ನಾವು ಯಾವಾಗ್ಲೂ ಫೋರ್ಸ್ ಮಾಡಬಾರ್ದು ಯೂನಿವರ್ಸಿಗೆ, ತನ್ ತಾನೇ ಬಿಟ್ಬಿಡ್ಬೇಕು.
ಸಿಗ್ತೀನಿ ನಾನು.
ನಾವು ಮಾಡಿದ್ದೀವಿ, ನಮಗ್ ಬರುತ್ತೆ ಅದು, ಬಟ್ ನನಗೆ ಇಷ್ಟು ದಿನದಲ್ಲೇ ಬೇಕು, ನಾ ಇಷ್ಟು ಕೆಲಸ ಮಾಡಿದ್ದೀನಿ, ಇಷ್ಟು ದಿನದಲ್ಲೇ ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ನಂದು. ಯಾಕಂದ್ರೆ ನಾ 100% ಮಾಡೀನಿ ಅನ್ನೋದು, ಅದೇ ನನ್ನ ಬ್ಲಾಕೇಜ್.
ಶೆಡ್ಯೂಲ್ ಆಗ್ತಾ ಇದೆ.
ಅದು ನನ್ನ ಬ್ಲಾಕೇಜ್ ಎಲ್ಲಿ ಇದಾಯ್ತು ಅನ್ನೋದು ಗೊತ್ತಾಯ್ತು.
ಟೀ ಬ್ರೇಕ್ ಆದ್ಮೇಲೆ.
ಆಮೇಲೆ ಇದೆಲ್ಲ ಮೂವ್ ಆಗ ಈಸಿಯಲ್ಲಿ ಮನೇಲಿ ಎಲ್ಲ ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು, ಟೆನ್ಷನ್ ಕಡಿಮೆ ಆಯ್ತು. ಹೀಲೋತಾನ್ ಮಾಡಿದ್ರು, ಹೀಲೋತಾನಿಂದ ನಂಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂತು. ಅಬ್ಬಾ, ನಾ ಮಾಡ್ತಾ ಇರೋದು ಕರೆಕ್ಟ್ ವೇದಲ್ಲಿ ಹೋಗ್ತಾ ಇದ್ದೀನಿ, ಸೊ ಸಮ್ವೇರ್ ಹಿಂಗೆ ಏನೋ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನನಗದು ಎಲ್ಲಿ ಬ್ಲಾಕೇಜಸ್ ಎಲ್ಲ ನನ್ನ ಬ್ಲಾಕೇಜಸ್ ನನಗೆ ಗೊತ್ತಾಯ್ತು. ಆ ಬ್ಲಾಕೇಜಸ್ ಕ್ಲಿಯರ್ ಆದಂಗೆಲ್ಲಿ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಮೇಲೆ ಹೋಗ್ತಾ ಹೋದೆ. ಸೊ ಎಲ್ಲ ಈಸಿಲಿ ಆಯಿತು. ಮತ್ತು ನಾನು ಒಂದು ವರ್ಷದಿಂದ ನಾನು ಬಾಂಗ್ಲಾದೇಶ್ ಹೋಗ್ಬೇಕು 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 ಅನ್ಕೊಂತಾ ಇದ್ದೆ, ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸರ್ ನನಗೆ ನಾನು ದಿನ ಮೆಸೇಜ್ ಹಾಕ್ತಿದ್ದೆ, ಸರ್ ಸರ್ ನನ್ನ ಪ್ರಾಬ್ಲಮ್ ಹಿಂಗಿದೆ, ಸರ್ ನನ್ನ ಪ್ರಾಬ್ಲಮ್ ಹಿಂಗಿದೆ ಅಂತ. ಅವರೊಂದು ಅಫರ್ಮೇಷನ್ ಕೊಟ್ಟರು ನನಗೆ. ಅದನ್ನ ಅವ್ರು ಹೆಂಗೆ ಹೇಳ್ಯಾರ ಹಂಗೆ ಆ್ಯಸ್ it is ನಾನು ಅದೇ ಫಾಲೋ. ನಾನಷ್ಟೇ ಅಲ್ಲ, ನನ್ನ ಮಗಳು, ನನ್ನ ಮಗ, ನನ್ನ ಗಂಡ ಎಲ್ಲರೂ ಹಿಡಿದು ಕುಂದ್ರಿಸ್ಬಿಟ್ಟು ಹೋಗಿ ಪುನಃ ಮಾಡಿಸಿದ್ದೀನಿ ಅವ್ರನ್ನ, ನೀವು ಮಾಡ್ಲೇಬೇಕಂತ ಹೇಳಿ ಎಲ್ಲರೂ ಕೂತು ಮಾಡಿದ್ವಿ. ನಿಜ 21 ದಿನದಲ್ಲಿ ನಾನು ಟಿಕೆಟ್ ಬುಕ್ ಮಾಡ್ಕೊಂಡು ಬಾಂಗ್ಲಾದೇಶ್ ಹೋಗ್ಬಂದ್ವಿ ನಾವು. ಇದೆಲ್ಲ credit goes to Gurudutt sir. ಯಾಕಂದ್ರೆ ನಮಗೊಂದು ಡಿಸಿಪ್ಲಿನ್ ಕಲಿಸ್ಕೊಟ್ರು, ಒಂದು ಕಮ್ಯುನಿಟಿಯಲ್ಲಿ ಜಾಯ್ನ್ ಆದ್ವಿ. ನೋಡಿ, ಇಲ್ಲಿ ಯಾವುದೇ ಥರದ ಗಾಸಿಪ್ಸ್ ಇಲ್ಲ, ಎಲ್ಲರೂ ಓಪನ್ ಆಗಿ ಎಲ್ಲ ಹೇಳಿದ್ರು. ಸರ್ ಇವರು ದೀಪಿಕಾ ಮೇಡಮ್ ಹೇಳಿದ್ರು, ರಶ್ಮಿ ಮೇಡಮ್ ಹೇಳಿದ್ರು, ಓಪನ್ ಆಗಿ ಹೇಳಿದ್ರು, ಎಲ್ಲರೂ ಅದನ್ನ ಪಾಸಿಟಿವ್ ಆಗಿ ತಗೊಂಡು ನಕ್ವಿ ಅಲ್ವಾ. ಸೊ ಯಾವುದೇ ಇದು ಇಲ್ಲ ಇಲ್ಲಿ, ಯಾರ್ದು ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಯಾರ್ದೇ ಕಷ್ಟ ಕೇಳಿ ಆಡ್ಕೊಳ್ಳಲ್ಲ ಅಲ್ವಾ. ಇದು ಈ ನೇಚರ್ ಬೇಕು ಫಸ್ಟ್ ನಮಗೆ. ಈ ಕಮ್ಯುನಿಟಿಯಲ್ಲಿ ಮಾತ್ರ ಈ ತರ ನಮಗೆ ಸಿಗಕ್ಕೆ ಸಾಧ್ಯ ಅಲ್ವಾ. ನಾವು ಬೇರೆ ಕಡೆ ಇಷ್ಟು ಓಪನ್ ಆಗಿ ಮಾತಾಡ್ತೀವ, ನಮ್ಮ ಪ್ರಾಬ್ಲಮ್ ಬಗ್ಗೆ ಹೇಳ್ಕೊತೀವ, ಎಲ್ಲಿ ನಮ್ಮ ಮರ್ಯಾದೆ ಕಡಿಮೆ ಆಗುತ್ತೆ, ಯಾರು ಆಡ್ಕೋತಾರೆ ಅಲ್ವಾ. ಮತ್ತೆ ನೋಡಿ, ಇವತ್ತು ಶ್ರೀನಿವಾಸ್ ಸರ್ ಬಂದ್ರು, ಅವರು ಹಸ್ಬೆಂಡ್ ಮತ್ತೆ ವೈಫ್ದು 8 ವರ್ಷ ಅವರು reiki Healing ಮಾಡ್ಕೊಂಡು ಹೋಗ್ಕೊಂಡು ಹೋಗ್ಕೊಂಡು ಅಮೇಸಿಂಗ್. ನನಗೆ ಒಂದು ಕ್ಷಣ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಮೈಯೆಲ್ಲ ಜುಮ್ ಅಂತ.
ಹಿಂಗೆ ಆಗ್ಲಪ್ಪ ಎಲ್ಲಾರ್ದು, ಯಾರ್ಯಾರು ಹಸ್ಬೆಂಡ್ ವೈಫ್ ಸಮಸ್ಯೆ ಇದೆಯಲ್ಲ ಅವ್ರದ್ದೆಲ್ಲ ಸಮಸ್ಯೆ ತೀರಿ ಅವ್ರು ಚೆನ್ನಾಗಿ ಹಿಂಗೆ ಆಗ್ಲಿ. ನಮಗೆ ಗೊತ್ತಿಲ್ವಲ್ಲ, ಹೌದು ಅದು ಸಮಸ್ಯೆ ಬಂದಿದೆ, ಅದನ್ನ ಸರಿಯಾದ ಟೈಮ್ಗೆ ಸರಿಯಾದ ನಿರ್ಧಾರ ತಗೊಂಡು ಯಾವ ರೀತಿ ಸಾರ್ಟ್ ಔಟ್ ಮಾಡ್ಕೋಬೇಕನ್ನೋದು ರೂಟ್ ಗೊತ್ತಾಯ್ತು ಸರಿಂದ. ನಾವು ನಮ್ಮ ಬಿಸ್ನೆಸ್ಸಲ್ಲಿ ಪ್ರತಿಯೊಂದು ಟೈಮಲ್ಲಿ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ, ಬಟ್ ಸರಿಯಾದ ಟೈಮ್ಗೆ ಸರಿಯಾದ ನಿರ್ಧಾರ ತಗೊಳ್ಳದೆ ನಮ್ಮ ಲೈಫನ್ನು ಕರೆಕ್ಟ್ ದಾರಿಗೆ ಕರ್ಕೊಂಡು ಹೋಗುತ್ತೆ ಅಲ್ವಾ. ಸೊ ಅದು ನನಗೆ gurudutt ಸರಿಂದ ಸಿಕ್ತು, ಯಾವ ಟೈಮಲ್ಲಿ ಏನು ಡಿಸಿಷನ್ ತಗೋಬೇಕು. ನನಗೊಂದು ಕ್ಷಣ ಇದಾಗ್ಬಿಟ್ರೆ ಕನ್ಫ್ಯೂಷನ್ ಆದಾಗ ನಾನು Healing ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಇವತ್ತು ನಮ್ಮ ಮನೇಲಿ ಹೆಂಗಾಗೈತೆ ಅಂದ್ರೆ, ನನ್ನ ಮಗಳು ಬಂದು ಮಮ್ಮಿ ಎಲ್ಲಾರು ಟ್ರಿಪ್ ಹೋಗ್ಬೇಕಂದ್ರೆ ಓಪನ್ ಅಪ್ ನೋಡು ಬಾ, ಓಪನ್ ಅಪ್ ಮಾಡಿ, I am sorry, please forgive me, shall we go to hotel ಅಂತ ನನ್ನ ಮಗಳು ಬಂದು ಹಂಗೆ ಇಲ್ಲ ಇಲ್ಲ ತಾನು ಮಾಡ್ತೀನಿ, ಡಾಮ್ ಡೂಮ್ ಡಿಸ್, ನನಗೆ ಇದು ಬೇಕು ಅಂದ್ರೆ ಅವ್ರಿಗೆ ಆಡ್ತಾ ಆಡ್ತಾ ಕಲಿಸಿದ್ರೆ ಒಂದು ಸ್ಪಿರಿಚುವಲ್ ಆಗಿ ಬಂದು ಒಂದು ಒಳ್ಳೆ ಮಾರ್ಗದಲ್ಲಿ ಹೋಗ್ತಾ ಇದೀವಿ ನಾವು. ಸೊ ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಹಸ್ಬೆಂಡು, ಮತ್ತೆ ನನ್ನ ಅಣ್ಣ, ನನ್ನ ಅಪ್ಪ, ನಮ್ಮಮ್ಮ ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಸೊ ಇದಕ್ಕಿಂತ ಹೆಚ್ಚು ಏನ್ ಬೇಕ್ರಿ ಜೀವನಕ್ಕೆ ಅಲ್ವಾ? ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಒಳ್ಳೆ ಕಮ್ಯುನಿಟಿ ಸಿಕ್ಕಿದೆ, ಮತ್ತಿನ್ನೇನ್ ಬೇಕ್ರಿ ನಮ್ಮ ಭಾಗ್ಯ? ನನಗೆಲ್ಲ ಸಿಕ್ಕಾಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.